ಇನ್ನೊಂದು ಹುಬ್ಳಿಯಿಂದ ಬಂದಿರುವಂತಹ ಅದು ಒಂದು ಎರಡು ಡಿ ಜೆ ಚಳ್ಳಕೆರೆ ಹಳೆ ಬೈಪಾಸ್ ಹತ್ರ ಇದೆ. ಸೊ ಇನ್ನೇನು ಒಂಬತ್ತರಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಡಿ ಜೆಗಳು. ಅದ್ಭುತವಾಗಿ ಒಂದು ಡಿ ಜೆ ವ್ಯವಸ್ಥೆ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಒಂದು ಎಸ್, ಈಗ ಕಾಣ್ತಿದ್ಯಾ ಡಿ ಜೆ? ಡಿ ಜೆ ಒಂದು, ಡಿ ಜೆ ಎರಡು, ಬೈಪಾಸ್ ಅಲ್ಲಿ ಎರಡಿದೆ. ಸೊ ಇಲ್ಲಿ ಒಂದಿದೆ, ಇದು ಹುಬ್ಳಿಯಿಂದ ಬಂದಿರುವಂತಹ ಒಂದು ಡಿ ಜೆ. ಅದೇ ರೀತಿಯಾಗಿ ನಿಮಗೆ ಮುಂದೆಗಡೆ ಹೋದ್ರೆ ಅಲ್ಲೊಂದು ಡಿ ಜೆ ಇದೆ, ಅದು ಮಹಾರಾಷ್ಟ್ರದಿಂದ ಬಂದಿರುವಂತಹ ಒಂದು ಡಿ ಜೆ. ಎರಡು ಅಕ್ಕಪಕ್ಕ ಇದ್ದಾವೆ, ಅದು ಮಯೂರ ಡಿ ಜೆ. ಸೊ ಇದು ಡೇಸ್ ಹುಬ್ಳಿ ಹುಬ್ಳಿ ಡಿ ಜೆ. ಇದು ಒಳ್ಳೆ ಉತ್ತಮವಾದಂತಹ ಲೈಟಿಂಗ್ ವ್ಯವಸ್ಥೆ, ಎಲ್ ಇ ಡಿ ಇದೆ, ಒಳ್ಳೆ ಸೌಂಡ್ಸ್ ಇದೆ. ಸೊ ಹಾಗೆ ಬಂದರೆ ಇನ್ನೊಂದು ಮಯೂರದಿಂದ ಬಂದಂತಹ, ಮಹಾರಾಷ್ಟ್ರದಿಂದ ಬಂದಂತಹ ಡಿ ಜೆ ನೋಡಿ. ಇದು ಚಿತ್ರದುರ್ಗ, ಕೋಟೆ ನಾಡು ಚಿತ್ರದುರ್ಗದಲ್ಲಿ ಇಂದು ವಿಶ್ವ ಹಿಂದೂ ಪರಿಷತ್ ಬಜರಂಗ್ ದಳದ ವತಿಯಿಂದ ಒಂದು ಡಿ ಜೆ ಮೆರವಣಿಗೆಗೆ ಎರಡು ಡಿ ಜೆ ಇದೆ, ಇನ್ನೂ ಮೂರು ಇದೆ ಅಂತೆ. ಸೊ ಅದನ್ನ ಸಿಟಿಯಲ್ಲಿ ಎಲ್ಲಿದೆ ಗೊತ್ತಾಗ್ತಾ ಇಲ್ಲ. ಸೊ ಆದಷ್ಟು ಆ ಒಂದು ಡಿ ಜೆಗಳನ್ನು ನಿಮಗೆ ಪರಿಚಯ ಮಾಡ್ತೀನಿ. ಇದು ಒಂದು ಡಿ ಜೆ, ಎರಡು ಡಿ ಜೆ ಇಲ್ಲೇ ಇದೆ ಬೈಪಾಸಲ್ಲಿ. ಸೊ ಹತ್ತು ಗಂಟೆಗೆ ಪ್ರಾರಂಭವಾಗುತ್ತೆ. ಸೊ ಆದಷ್ಟು ಬೇಗ ಎಲ್ಲ ಬಾಯ್ಸು ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸ್ಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೀನಿ. ನೋಡ್ರಿ, ಇದು ಮಯೂರ ಸೌಂಡ್ಸು. ಭಾರಿ ಅದ್ಭುತವಾಗಿ ಡಿ ಜೆ ವ್ಯವಸ್ಥೆ ಮಾಡಿದ್ದಾರೆ, ಚೆನ್ನಾಗಿದೆ. ಸೌಂಡ್ ಮಾತ್ರ ಎಕೋ ಹೊಡಿತೈತೆ, ಕಿವಿ ಮಾತ್ರ ನಿಲ್ಲಲ್ಲ, ಅಷ್ಟು ಸೌಂಡ್ ಇದೆ. ಯಾಕಂದ್ರೆ ಅದ್ಭುತವಾದಂತಹ ಹಿಂದೂ ಮಹಾಗಣಪತಿಯ ಚಿತ್ರದುರ್ಗ. ಈ ಒಂದು ಸಂದರ್ಭದಲ್ಲಿ ಡಿ ಜೆಗಳ ಸೌಂಡು ನೈಟು ಹತ್ತು ಹನ್ನೊಂದು ಗಂಟೆವರೆಗೂ ನಡೆಯುವಂತಹ ಒಂದು ಶೋಭಾಯಾತ್ರೆ ಇದಾಗಿದೆ ಸ್ನೇಹಿತರೆ. ಸೊ ಇಲ್ಲೆಲ್ಲ ಚಿತ್ರದುರ್ಗದ ಕೋಟೆನಾಡಿನ ಎಲ್ಲ ಬಾಯ್ಸು ಕಾಯ್ತಾ ಇದ್ದಾರೆ, ಡಿ ಜೆ ಯಾವ ರೀತಿ ನಡೆಯುತ್ತೆ, ಹೇಗಿರುತ್ತೆ ಅಂತ ನೀವು ನೋಡ್ತಾ ಇರ್ಬೋದು. ತುಂಬ ಜನ ಬಂದು ಕಾಯ್ತಾ ಇದ್ದಾರೆ ಈ ಒಂದು ಡಿ ಜೆ ಕಣ್ತುಂಬಿಕೊಳ್ಳಲು. ಸೊ ಎರಡು ಡಿ ಜೆ ಪರಿಚಯ ಆಗಿದೆ, ಇನ್ನು ಮೂರು ಡಿ ಜೆ ಬಾಕಿ ಇದೆ. ಸಿಟಿ ಸೆಂಟ್ರಲ್ ಇದೆ. ಆನ್ ಆಯ್ತು ಅದು ಆ ಕಡೆ ಬನ್ನಿ ಹೋಗೋಣ.
ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ. ಈ ಒಂದು ಡಿ ಜೆ ಯಾವ ರೀತಿ ಬರ್ತಾ ಇದೆ, ಏಕೋ ಬೇಸು ಚಿಲ್ಲಿ ಸುಮಾರು ಬಾಕ್ಸ್ ಇಟ್ಟಿದ್ದಾರೆ. ಆ ಅದ್ಭುತವಾದಂತಹ ಡಿ ಜೆ ಸೌಂಡ್ಸ್ ಇದೆ. ಇದು ಹುಬ್ಳಿಯಿಂದ ಬಂದಿದೆ, ಅದು ಮಹಾರಾಷ್ಟ್ರದಿಂದ ಬಂದಿದೆ. ಒಂದಕ್ಕಿಂತ ಒಂದು ಪೈಪೋಟಿ, ಎರಡು ತಾ ಸೂಪರ್ ಆಗಿ ಒಳ್ಳೆ ಸೌಂಡ್ಸ್ ಬರ್ತಾ ಇದೆ. ಎಲ್ಲೋದ್ನಪ್ಪ ಮಾವ? ಎಂಟು ಜನ live, thank you for watching. ಎಂಟು ಜನ ಲೈವ್ ನೋಡ್ತಿದ್ದಾರೆ ಯೂಟ್ಯೂಬಲ್ಲಿ. Thank you for watching. ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ಈ ಒಂದು ಪ್ರಥಮವಾಗಿ ಟೆಸ್ಟಿಂಗ್ ಮಾಡ್ತಾ ಇದ್ದಾರೆ ಡಿ ಜೆಗಳನ್ನು. ಆ ಒಂದು ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಎಂಟು ಜನ ಲೈವ್ ನೋಡ್ತಾ ಇದ್ರಿ, thank you. ಇದೇ ರೀತಿ ಎಲ್ಲ ಶೇರ್ ಮಾಡಿರಿ ನಿಮ್ಮ ಸ್ನೇಹಿತರಿಗೆ. ಇದು ಕೋಟೆ ನಾಡು ಚಿತ್ರದುರ್ಗದ ಹಿಂದೂ ಮಹಾಗಣಪತಿಯ ಒಂದು ವಿಸರ್ಜನೆ ಶೋಭಾಯಾತ್ರೆ ಅತಿ ಜೋರಾಗಿದೆ.
ಸ್ವಲ್ಪ ಗೆಟಪ್ ಚೇಂಜ್ ಮಾಡ್ಬೇಕು, ಚಪ್ಪಲಿ ಗಿಪ್ಲಿ ಹೋಗಿ ಎಲ್ಲ ಹಾಕ ಬರ್ಬೇಕು. ಇರಲಿ, ಲೋಕಲಾಗಿ ನಡೀತೈತೆ. ಇದು ಒಂದು ಡಿ ಜೆ, ಇನ್ನೊಂದು ಡಿ ಜೆ ಇದೆ, ಅದು ಆರ್ಭಟ, ಸಿಂಹ ಗರ್ಜನೆ ಆರ್ಭಟ ಜೋರಿದೆ ನೋಡ್ರಿ. ಜನ ತುಂಬಾ ಜನ ಬಂದೆಲ್ಲ ಕಾಯ್ತಾ ಇದ್ದಾರೆ. ಪೊಲೀಸರೆಲ್ಲ ಆಲ್ರೆಡಿ ಬಂದೋಬಸ್ತ್ಗೆ ರೆಡಿ ಆಗಿದ್ದಾರೆ. ಕೆಲವೇ ಗಂಟೆಗಳಲ್ಲಿ ಈ ಒಂದು ಡಿ ಜೆ ಪ್ರಾರಂಭವಾಗುತ್ತೆ. ಒಂಬತ್ತರಿಂದ ಹತ್ತು ಗಂಟೆಗೆ ಸ್ಟಾರ್ಟ್ ಆಗುತ್ತೆ ಡಿ ಜೆ. ಇದು ಒಂದು ಡಿ ಜೆ ಇದೆ, ಇದನ್ನು ರೆಡಿ ಮಾಡ್ತಾ ಇದ್ದಾರೆ. ಓ, ಇದಾದ ಮುಂದೆ ತಗೊಂಡು ಹೋಗ್ತಾರೆ ನೋಡ್ರಿ. ಅಲ್ಲೇ ಇದು ಸ್ಟಾರ್ಟ್ ಆಗಿದೆ ಮುಂದಕ್ಕೆ ಹೋಗೋದಕ್ಕೆ. ಮುಂದಕ್ಕೆ ಹೋಗಿ ಗಣಪತಿ ಮುಂದಕ್ಕೆ ಹಾಕುತ್ತೆ ಅನ್ಸುತ್ತೆ ಡಿ ಜೆ ಇದು. ಸೊ ಈ ಡಿ ಜೆ ರೆಡಿ ಆಗಿ ಮುಂದೆ ಹೋಗ್ತಾ ಇದೆ. ಪಾಸಿಂಗ್ ಐದು ಡಿ ಜೆ ಅಂತ ಹೇಳ್ತಿದ್ದಾರೆ. ಇದು ಎರಡನೇ ಡಿ ಜೆ. ಇದು ಮಹಾರಾಷ್ಟ್ರದಿಂದ ಬಂದಂತಹ ಮಯೂರ ಡಿ ಜೆ. ನೋಡ್ರಿ ಸೌಂಡ್ಸ್ ಹೆಂಗಿದೆ, ಎಲ್ ಇ ಡಿ ಹೆಂಗಿದೆ, ತುಂಬಾ ಸ್ಪೀಕರ್ ಏಕೋ ಹೊಡಿತೈತೆ. ಆಪೋಸಿಟ್ ಇದೆ ನೋಡ್ರಿ ಸೌಂಡ್. ಆಪೋಸಿಟ್ ಇಟ್ಟರೆ ಹೆಂಗ್ ಹೊಡಿತೈತೆ ಅಂದ್ರೆ ಎಲ್ ಇ ಡಿ ನೋಡ್ರಿ ಹೆಂಗಿದೆ ಲೈಟಿಂಗ್. ಇನ್ನು ಫಿಟ್ಟಿಂಗ್ ಮಾಡ್ತಾರೆ ಅನ್ಸುತ್ತೆ, ಇದಕ್ಕಿನ್ನ ಫಿಟ್ಟಿಂಗ್ ಇದೆ, ಇನ್ನೂ ಕೆಲಸ ಇದೆ, ಮಾಡ್ತಾರೆ. ಎಂಟು ಜನ ಲೈವ್ ನೋಡ್ರಿ. ಕರೆಕ್ಟಾಗಿ ಟೈಮ್ ಎಷ್ಟಾಗಿದೆ, ಏಳುವರೆ ಎಂಟು ಗಂಟೆ ಅನ್ಸುತ್ತೆ. ತುಂಬಾ ಜನ, ಅಲ್ಲೊಂದು ಡಿ ಜೆ ಇದೆ, ಇಲ್ಲೊಂದು ಡಿ ಜೆ ಇದೆ, ಇನ್ನು ಮೂರು ಡಿ ಜೆ ಬಾಕಿ ಇದೆ. ಸೊ ಅದ್ರ ಹತ್ರ ಹೋಗ್ತೇನೆ. ಟೆಸ್ಟಿಂಗ್ ಮಾಡ್ತಾರೆ ನೋಡ್ರಿ ಇದನ್ನ. ಇದು ಹೊಗೆ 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 ತಿಥಿ ನೋಡ್ರಿ ಹೆಂಗಿದೆ. ಎಷ್ಟು ದೊಡ್ಡ ಲಾರಿ ತುಂಬಿದ್ದಾರೆ ಡಿ ಜೆ ಅಂದ್ರೆ, ದೊಡ್ಡ ದೊಡ್ಡ ಲಾರಿ ಡಿ ಜೆ ಒಳಗಡೆ ಬಿಡ್ತಿದ್ದಾರೆ ಈಗ. ಹಾಯ್ ಮಹಾರಾಷ್ಟ್ರ ಮಯೂರ. ಇಲ್ಲೊಂದು ಎಲ್ ಇ ಡಿ ರೆಡಿ ಮಾಡ್ತಾ ಇದ್ದಾರೆ. ವೀರೇಂದ್ರಣ್ಣ ಪಪ್ಪಿದು, ವೀರೇಂದ್ರಣ್ಣ ಪಪ್ಪಿದು, ವೀರೇಂದ್ರಣ್ಣ ಪಪ್ಪಿದು. Welcome to D J D J D J welcome to D J Shashi P C S, Shashi P C S Sneha Jeevi Balaga, Surapur.
ಇದು ಯಾವ್ದಪ್ಪ? ಸ್ನೇಹಜೀವಿ ಬಳಗ. ಬಳಗ ಸೂರಪ್ಪನ್ ಡಿ ಡಿ ಜೆ ಇದು. ಹಾ, ಸೂರಪ್ಪ ಅಂತ.
Surappa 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 by.
Surappa ಸ್ನೇಹಜೀವಿ ಬಳಗ ಅವ್ರದ್ದು ಇದು.
Okay okay, ಕೊಟ್ಬಿಡಿ ವಾಯ್ಸ್, ಹಂಗೆ ಮಾತಾಡ್ಬಿಡಿ, ಅಡ್ರೆಸ್ ಹೇಳಿ.
ಸ್ನೇಹಜೀವಿ ಬಳಗ ಸೂರಪ್ಪ, ಚಿತ್ರದುರ್ಗ.
ಓ ಸ್ಪಾನ್ಸರಾ?
ಹಾ, ಅವ್ರ ಅಭಿಮಾನಿ.
ಸ್ಪಾನ್ಸರಾ?
Thank you. ನೋಡಿ ಎಷ್ಟು ದೊಡ್ಡ ಲಾರಿ ತುಂಬಿದ್ದಾರೆ ಅಂದರೆ ಡಿ ಜೆನ. No
ಅಭಿಮಾನಿ ಅವರಿಗೆ ಲಕ್ಷಾಂತರ ಅಭಿಮಾನಿ ಇದ್ದಾರೆ ಸೂರಪ್ಪರಿಗೆ.
okay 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 thank you.
ಅವರಿಗೋಸ್ಕರ ಕಟ್ಸಿರೋದು, ಅವರಲ್ಲ, ಅಭಿಮಾನಿ ಹುಡುಗರಿಗೋಸ್ಕರ, ಹುಡುಗರು ಕಟ್ಸಿರೋದು ಅಭಿಮಾನಿ ಅವರಿಗೆ.
ಹಾಂ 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 ಎಷ್ಟು ಇನ್ನೇ ಇನ್ನೂ ಮೂರು ಡಿ ಜೆ ಎಲ್ಲಿದೆ ಮುಂದೆ?
ಒಂದ್ ಒಂದ್ ಆ ಕಡೆ ಇದೆ,
ಹಾಂ,
ಈ ಒಂದ್ ಆ ಕಡೆ ಅಲ್ಲ, ಈ ಉಪಾಧಿ ಹೋಟ್ಲ್ ಹತ್ರ ಕಟ್ತಾ ಇದ್ದಾರೆ.
ಉಪಾಧ್ಯಾಯ ಹತ್ರ. ಇನ್ನು ಮುಂದೆ ಎಲ್ಲ ಇದಾವ ಸೆಂಟ್ರಲ್ಲಿ?
ಗೊತ್ತಿಲ್ಲ ಗೊತ್ತಿಲ್ಲ.
ಒಟ್ಟು ಐದು ಇದಾವಂತೆ, ಒಟ್ಟು ಐದು ಇದಾವಂತೆ.
ಒಟ್ ನಾಲ್ಕಿದೆ.
ನಾಲ್ಕಾ? ಎರಡು, ಇನ್ನೂ ಎರಡು ಆ ಕಡೆ ಇದೆಯಾ ಮುಂದೆ? ಏಳು ಜನ live. Thank you for watching. ನನ್ನ ಬೈಕ್ ಎಲ್ಲೋಯ್ತಪ್ಪ? ಮಹೇಂದ್ರ ತಾರ್, ಮಹೇಂದ್ರ ತಾರ್ ಹೆಸ್ರು ಮಾಡ್ತಾ ಇದೆ. ಆರ್ ನನ್ನ ಬೈಕ್ ಎಲ್ಲೋತಪ್ಪ? ನಮ್ಮ ಮಾವ ಎಲ್ಲಿ ತೊಗೊಳೋದ ಬೈಕು? ಗಾಡಿ ಕಾಣ್ತಾ ಇಲ್ಲ, ಫೋನ್ ಮಾಡಬೇಕು. ಲೈವ್ ಕಟ್ ಮಾಡಿ ಫೋನು ಮಾಡ್ತೀನಿ ಅವ್ರಿಗೆ. ಇನ್ನು ಉಪಾಧ್ಯಾಯ ಹೋಟ್ಲ್ ಹತ್ರ ಇದೆ ಅಂತ. ಇನ್ನೂ ಒಂದು ಒಂದು ಲೈಕು. ವ್ಯೂಸ್ ಕಮ್ಮಿ ಆಗ್ತಿದ್ದಾರೆ, ಐದು ಜನ ನೋಡ್ತಿದ್ದಾರೆ, ಎಂಟು ಜನ ಮೂವರು ಕಟ್ ಆಗಿದ್ದಾರೆ. ನನ್ನ ಗಾಡಿ ಕಾಣ್ತಾ ಇಲ್ಲ. ಉಪಾಧ್ಯಾಯ ಹೋಟ್ಲ್ ಹತ್ರ ಇದೆ ಅಂತ. ಇನ್ನೂ ಒಂದು, ಇನ್ನೂ ಎರಡು ಮೂರು ಡಿ ಜೆ. ಸೊ ಆ ಡಿ ಜೆ ಹತ್ರ ಹೋಗ್ತೇನೆ. ಟ್ರಾಫಿಕ್ ಫುಲ್ಲು ಬಿಗಿ ಮಾಡ್ತವ್ರೆ. ಇನ್ನೂ ಎರಡು ಡಿ ಜೆ ಇದೆ, ಅಲ್ಲಿಗೆ ಹೋಗ್ತೇನೆ. ಸೊ ಬ್ಯಾಟ್ರಿ ಲೋ ಆಗ್ತಿದೆ, ಅದನ್ನು ಸ್ವಲ್ಪ ನಾನು ರಿಚ್ ಚಾರ್ಜಿಂಗ್ ಇಟ್ಕೋಬೇಕು. ಬೇಗ ಹೋಗಿ ಒಂದು half an hour one hour charging ಇಟ್ಕೊಂಡು ಮತ್ತೆ ಬರ್ತೀನಿ ನಾನು. ನನ್ನ ಬೈಕ್ ಕಾಣ್ತಾ ಇಲ್ಲ, ಕಾಲ್ ಮಾಡ್ಬೇಕು ಅವ್ರಿಗೆ. ಎಲ್ಲಿ ಎಲ್ಲಿ ಎಲ್ಲಿದೆ?
ಇದು ಉಪಾಧ್ಯಾಯ ಹೋಟ್ಲ್ ಇದೆಯಲ್ಲ, ಆ, ಮುಂದ್ಗಡೆ ಅದು ಆ ಕಡೆ
ಓಕೆ, ಈ ರೋಡಲ್ಲ ಆ ರೋಡಲ್ಲ? ಆ ಕಡೆ ರೋಡಲ್ಲಿ ಇದೆಯಾ? ಹಾಂ, ಓಕೆ ಓಕೆ.
ಆ ಕಡೆ ರೋಡ್ ಸರ್ವಿಸ್ ರೋಡ್.
ಇನ್ನೂ ಎರಡು ಎಲ್ಲಿದೆ? ಒಟ್ಟು ಐದು ಅಂತೆ.
ಒಟ್ಟು ಐದಂತೆ, ಇವಾಗ ಮೂರ್ ಇದಾವೆ, ಒಂದೊಂದು ಕಟ್ತಿದ್ದಾರೆ, ಇನ್ನೊಂದು ಬರ್ತಿದೆ.
ಹಾಂ ಓಕೆ, ಇನ್ನೂ ಎರಡು ಮುಂದೆ ಇರ್ಬೇಕಂತ. ಬರ್ತಾ ಇದೆಯಾ? ಇನ್ನೂ ಮುಂದೆ ಡಿ ಜೆ ಇದೆ ಅಂತೆ. ಸೊ ಆ ಕಡೆ ಹೋಗ್ತೇನೆ. ಸೊ ಬೈಕ್ ಎಲ್ಲ ಹೋದ್ರು, ಬೈಕ್ ತೊಗೊಂಡು ಕಾಲ್ ಮಾಡ್ಕೊಂಡು ನಾನು ಅವ್ರ ಹತ್ರ ಇನ್ನೂ ಎರಡು ಡಿ ಜೆ ಮೂರು ಡಿ ಜೆನ ವಿಸಿಟ್ ಮಾಡಿಸ್ತೇನೆ. ಮುಂದೆ ಒಂದಿದೆ, ಅಡ್ರೆಸ್ ಗೊತ್ತಾಗಿದೆ. ಇನ್ನೂ ಎರಡು ಡಿ ಜೆ ಎಲ್ಲಿದೆ ಗೊತ್ತಿಲ್ಲ, ಬರ್ತಾ ಇದಾವೆ ಅಂತ ಹೇಳ್ತಿದ್ದಾರೆ. ಎಲ್ಲಿಂದ ಬರ್ತಿದ್ದಾವೆ, ಹೇಗಿದಾವೆ ಗೊತ್ತಿಲ್ಲ. ಇದಕ್ಕಿನ್ನ ಆರ್ಭಟನ, ಇದಕ್ಕಿನ್ನ ಜೋರ ಗೊತ್ತಿಲ್ಲ, ನೋಡೋಣ. ಇದು ಚಿತ್ರದುರ್ಗ ಜಿಲ್ಲೆಯಲ್ಲಿರುವಂತಹ ಹಿಂದೂ ಮಹಾಗಣಪತಿಗೆ ಬಂದಿರುವಂತಹ ಎರಡು ಡಿ ಜೆ ಪ್ರೆಸೆಂಟ್ ರೆಡಿ ಇದೆ. ಇನ್ನೇನು ಸ್ಟಾರ್ಟ್ ಮಾಡುವ ಸಮಯ. Thank you for watching. Please video ಇಷ್ಟ ಆದಲ್ಲಿ ಲೈಕು, ಶೇರು, ಕಮೆಂಟ್ ಮಾಡಿ.